Divorce ಆದರೂ ಒಂದು ತಿಂಗಳಾಗಿಲ್ಲ, ಈಗಲೇ chandan shetty ಅವರಿಗೆ ಮನೆಯವರಿಂದ ಹುಡುಗಿ ಹುಡುಕುವ ಪ್ರಯತ್ನ ಕೂಡ ಆಗಿದೆ. ಸೊ ಹುಡುಗಿಯನ್ನ ಕೂಡ ಹುಡುಕಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರು. ಹೌದು, chandan shetty ಹಾಗೂ niveditha gowda ಅವರು ಅನೋನ್ಯವಾಗಿ ಐದು ವರ್ಷ ಜೀವನವನ್ನ ಮಾಡಿ ಸಂಸಾರದಲ್ಲಿ ಏನೋ ಒಂದು ಸಣ್ಣ ತಪ್ಪಿನಿಂದ ಇದೀಗ ವಿಚ್ಛೇದನವನ್ನು ಪಡೆದು ಪಡೆದುಕೊಂಡು ಒಂದು ತಿಂಗಳ ಆಗುವ ಮುಂಚೆನೆ ಇದೀಗ chandan shetty ಅವರಿಗೆ ಮದುವೆ ಆಗುವ ಸಾಧ್ಯತೆ ಇದೆ. ಇದಕ್ಕೆಲ್ಲ ಕಾರಣ ಯಾರು ಅಂದ್ರೆ ವೀಕ್ಷಕರೇ, ಅಭಿಮಾನಿ ದೇವರುಗಳು. ಏಕೆಂದ್ರೆ chandan shetty ಹಾಗೂ niveditha gowda ಅವರು ಕ್ಯೂಟ್ ಆಗಿ ಒಂದು ಜೀವನವನ್ನ ನಡೆಸ್ತಾ ಇದ್ರು. ಸೊ ಇವರ ಅಭಿಮಾನಿಗಳು ಇವರನ್ನ ಕಂಡ್ರೆ ಎಷ್ಟು ಇಷ್ಟಪಡ್ತಾ ಇದ್ರು ಅಂದ್ರೆ ಇವರು ದೂರ ಆಗಿದ್ದಕ್ಕೂ ಅಷ್ಟೇ ನೋವನ್ನು ಅನುಭವಿಸಿದ್ದಾರೆ ವೀಕ್ಷಕರೇ. ಆದರೆ ಅವರಿಗೆ chandan shetty ಅವರು ಬೇರೆ ಮದುವೆ ಆಗಲಿ, ಈ ರೀತಿಯಾಗಿ ಸಮಸ್ಯೆ ಆಯ್ತಾ, ಅವನ ಅವರು ಕೆಲವು ವಿಚಾರ ಹೇಳುವ ಮೊದಲು ಮಕ್ಕಳ ವಿಚಾರಕ್ಕೆ ಒಂದು ಗಲಾಟೆ ಆಗ್ತಾ ಇತ್ತು. ಸೊ ಸಣ್ಣ ಪುಟ್ಟ ಕಿರಿಕಿರಿ ಆಗ್ತಾ ಇತ್ತು, ನಮಗೆ ಟೈಮ್ ಸ್ಪೆಂಡ್ ಮಾಡಲಿಲ್ಲ, ಈ ರೀತಿಯ ಒಂದು ವಿಚಾರಗಳು ಪ್ರಶ್ನೆಗಳು ಬರ್ತಾ ಇದ್ವು. ಸೊ ಇವೆಲ್ಲದಕ್ಕೂ ಉತ್ತರವನ್ನ ಕೊಟ್ಟಿದ್ದಾರೆ chandan shetty ಹಾಗೂ niveditha gowda. ಕೊನೆಗೂ chandan shetty ಹಾಗೂ niveditha ದೂರ ದೂರ ಆದರೂ ಕೂಡ ಡಿವೋರ್ಸ್ಗೆ ಅಪ್ಲಿಕೇಶನ್ ಹಾಕಿದ್ದ ಒಂದು ವರ್ಷ ಕೂಡ chandan ಮನೆಯಲ್ಲೇ niveditha gowda ಇದ್ದಾರೆ, ವಾಸ ಮಾಡ್ತಾ ಇದ್ರು. ಸೊ ದೂರ ದೂರ ಅಂದ್ರೆ ಅವರು ಮಾತಾಡುವ ಅಂತ ಮಾತಾಡಿಸ್ತಾ ಇರಲಿಲ್ಲ. ಆದರೆ ಈ ಒಂದು ಪರಿಸ್ಥಿತಿಯಲ್ಲಿದ್ದರೂ ಕೂಡ ದಿಢೀರೆಂದು ವಿಚ್ಛೇದನವನ್ನ ಮಾಡಿದ್ದು ಇದು ಅಭಿಮಾನಿಗಳಿಗೆ ಹಾಗೂ ಕುಟುಂಬಕ್ಕೆ ನೋವು ತಂದಿದೆ ಅಂತಾನೆ ಹೇಳ್ಬೋದು. ಆದರೂ ಮಕ್ಕಳ ಭವಿಷ್ಯ ಹೀಗಾಯ್ತಲ್ಲ ಎನ್ನುವ ಮೊದಲು ಕೊರಗೋದೇ ಅವರ ಅಪ್ಪ ಅಮ್ಮದಿರು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಪ ಅಮ್ಮ ಈ ಒಂದು ಒಳ್ಳೆಯ ಹುಡುಗಿಯನ್ನ ನೋಡಿದ್ದಾರೆ chandan shetty ಅವರಿಗೆ. ಆಕೆಯ ಜೊತೆ ಮದುವೆ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ. ಸೊ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸೊ ಹುಡುಗಿ ಯಾರು ಅಂತ ಇವತ್ತಿಗೂ ಅವರು ಬಿಟ್ಟುಕೊಟ್ಟಿಲ್ಲ ವೀಕ್ಷಕರೇ. ಆ ಹುಡುಗಿ ಯಾರು, ಏನು ಕೆಲಸ ಮಾಡ್ತಾರೆ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಕನ್ನಡದ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವಂಥ chandan shetty ಅವರ ಲೈಫಲ್ಲಿ ಈ ರೀತಿ ಆಗಿದ್ದು ನಿಜಕ್ಕೂ ಬೇಸರ ತರಿಸಿದೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನಾದರೂ chandan shetty ಅವರ ಒಂದು ಏನು ವಿಚ್ಛೇದನ ಇದೆ, ಅದು ನಿಮ್ಗೇನಾದ್ರು ಸರಿನಾ ವಿಚ್ಛೇದನ ಆಗಿತ್ತು, ಇಲ್ಲ ಏನು niveditha gowda ಅವ್ರ ಜೊತೆ ಸಣ್ಣ ಭಿನ್ನಾಭಿಪ್ರಾಯಗಳಿಂದ ಈ ರೀತಿಯಾಗಿದೆ, ಅದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಕೊನೆಗೂ ನೀವು ಒಂದಾದರೆ ಒಳ್ಳೇದಾಗಿತ್ತು ಅನ್ನೋದು ಆದರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬೇರೆ ಮದುವೆ ಆಗಲಿ ಅನ್ನೋದಕ್ಕೂ ಒಂದು ಕಮೆಂಟನ್ನು ತಿಳಿಸಿ ಅಂತ ಹೇಳ್ತಾ ವೀಕ್ಷಕರೇ, ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.